ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಸನಾತನ ಧರ್ಮದ ಶ್ರೇಷ್ಠ ತತ್ವವಾದ ಧರ್ಮೋ ರಕ್ಷಿತಿ ರಕ್ಷಿತಃ ಎಂಬುದನ್ನು ಎತ್ತಿ ಹಿಡಿಯುವ ಮಹಾವಿಷ್ಣುವಿನ ಮೂರನೇ ಶಕ್ತಿಶಾಲಿ ಅವತಾರವಾದ ವರಾಹ ಅವತಾರದ ಕಥೆಯನ್ನು ತಿಳಿಯಲಿದ್ದೇವೆ. ವರಾಹ ಅವತಾರ ಏಕೆ ಸಂಭವಿಸಿತು? ಹಿರಣ್ಯಾಕ್ಷ ಎಂಬ ರಾಕ್ಷಸ ಯಾರು? ಈ ಕಥೆಯನ್ನು ಆರಂಭಿಸುವ ಮೊದಲು ಭಗವಂತನ ಸ್ಮರಣೆಗಾಗಿ ಈ ಸರಳ ಶ್ಲೋಕವನ್ನು ಹೇಳೋಣ. ನಮೋ ಭಾಗವತೆ ವಾರಾಹ ರೂಪಾಯ ಹಿರಣ್ಯಾಕ್ಷ ವಿನಾಶಾಯ ಭೂಮಿ ಉದ್ಧಾರಕಾಯ ಚ. ಇದರ ಅರ್ಥ, ವಾರಾಹ ರೂಪವನ್ನು ತಾಳಿದ ಭಗವಂತನಿಗೆ ನಮಸ್ಕಾರ, ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂಮಿಯನ್ನು ರಕ್ಷಿಸಿದ ದೇವರಿಗೆ ಶರಣು. ಈ ಶ್ಲೋಕದಲ್ಲಿರುವಂತೆಯೇ ಇಂದಿನ ನಮ್ಮ ಕತೆ ಭೂಮಿಯ ರಕ್ಷಣೆ ಮತ್ತು ದುಷ್ಟ ರಾಕ್ಷಸನ ವಿನಾಶದ ಕುರಿತಾಗಿದೆ. ವಾರಾಹ ಅವತಾರವು ವಿಷ್ಣುವಿನ ಪರಮ ಭಕ್ತರಾಗಿದ್ದವರು ಹೇಗೆ ರಾಕ್ಷಸರಾಗಿ ಬದಲಾದರು ಎಂಬ ರೋಚಕ ಕಥೆಯಿಂದ ಪ್ರಾರಂಭವಾಗುತ್ತದೆ. ಕ್ಷೀರಸಾಗರದಲ್ಲಿರುವ ವೈಕುಂಠವು ವಿಷ್ಣು ನೆಲೆಸಿರುವ ಪವಿತ್ರ ಧಾಮ. ಇದರ ಪ್ರವೇಶ ದ್ವಾರವನ್ನು ಕಾಯುತ್ತಿದ್ದವರು ಜಯ ಮತ್ತು ವಿಜಯ. ಇವರು ಭಗವಂತನ ನಿರಂತರ ಸೇವೆ ಮಾಡುತ್ತಿದ್ದರು. ಒಂದು ದಿನ ಬ್ರಹ್ಮನ ಮಾನಸ ಪುತ್ರರಾದ ಮತ್ತು ಅನಂತ ಜ್ಞಾನವನ್ನು ಹೊಂದಿದ್ದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರ ಎಂಬ 4 ಮಹರ್ಷಿಗಳು ವಿಷ್ಣುವಿನ ದರ್ಶನಕ್ಕೆ ಆಗಮಿಸಿದ್ದರು. ಅವರು ಸದಾ 5 ವರ್ಷದ ಮಕ್ಕಳ ರೂಪದಲ್ಲಿರುತ್ತಿದ್ದರು. ಮಹರ್ಷಿಗಳ ಬಾಲ್ಯದ ರೂಪವನ್ನು ಕಂಡ ದ್ವಾರಪಾಲಕರಾದ ಜಯ ಮತ್ತು ವಿಜಯರು ತಮ್ಮ ಸ್ಥಾನದ ಅಹಂಕಾರದಿಂದ ಮಹರ್ಷಿಗಳಿಗೆ ಪ್ರವೇಶ ನಿರಾಕರಿಸಿದರು. ಭಗವಂತನು ವಿಶ್ರಾಂತಿಯಲ್ಲಿದ್ದಾನೆ, ಈಗ ಪ್ರವೇಶವಿಲ್ಲ ಎಂದು ವಾದಿಸಿದರು. ತಮ್ಮ ಜ್ಞಾನಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಭಗವಂತನ ಸಮದೃಷ್ಟಿಯನ್ನು ಹೊಂದಿರುವ ಅವರ ಅಹಂಕಾರವನ್ನು ಕಂಡು ಕೋಪಗೊಂಡ ಮಹರ್ಷಿಗಳು, ನೀವು ವೈಕುಂಠದಲ್ಲಿರಲು ಅರ್ಹರಲ್ಲ, ನಿಮ್ಮಲ್ಲಿರುವ ದ್ವೇಷ ಮತ್ತು ಕೋಪವನ್ನು ತೊಡೆದುಹಾಕಲು ನೀವು ಕೂಡಲೇ ಈ ಪವಿತ್ರ ಸ್ಥಳದಿಂದ ಹೊರಹೋಗಿ ಭೂಮಿಯ ಮೇಲೆ ರಾಕ್ಷಸರಾಗಿ ಜನಿಸು ಎಂದು ಶಾಪವಿತ್ತರು. ವಿಷ್ಣು ತಕ್ಷಣ ಅಲ್ಲಿಗೆ ಬಂದು ತಮ್ಮ ಭಕ್ತರು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದರು ಮತ್ತು ಶಾಪವಿತ್ತ ಮಹರ್ಷಿಗಳನ್ನು ಸಮಾಧಾನಪಡಿಸಿದರು. ಜಯಾವಿಜಯರಿಗೆ, ನೀವು 3 ಜನ್ಮಗಳವರೆಗೆ ನನ್ನ ಪರಮ ಶತ್ರುಗಳಾಗಿ ಜನಿಸಿ ನನ್ನ ಕೈಯಿಂದ ಸಾವು ಪಡೆದು ಮತ್ತೆ ವೈಕುಂಠವನ್ನು ಸೇರಬಹುದು ಎಂದು ಮೋಕ್ಷದ ಮಾರ್ಗವನ್ನು ತೋರಿಸಿದರು. ಜಯಾವಿಜಯರು ಇದನ್ನು ಒಪ್ಪಿದರು. ಈ ಶಾಪದ ಫಲವಾಗಿ ಜಯನು ಹಿರಣ್ಯಾಕ್ಷನಾಗಿ ಮತ್ತು ವಿಜಯನು ಹಿರಣ್ಯಕಶ್ಯಪಿವಾಗಿ ಮಹರ್ಷಿ ಕಶ್ಯಪ ಮತ್ತು ದಿತಿಯ ಪುತ್ರರಾಗಿ ರಾಕ್ಷಸ ಕುಲದಲ್ಲಿ ಜನಿಸಿದರು. ಹೀಗೆ ವೈಕುಂಠದ ಭಕ್ತರು ಭೂಮಿಯ ಮೇಲಿನ ಅತಿ ದೊಡ್ಡ ರಾಕ್ಷಸರಾದರು. ರಾಕ್ಷಸನಾಗಿ ಜನಿಸಿದ ಹಿರಣ್ಯಾಕ್ಷನು ಅಗಾಧ ಶಕ್ತಿ ಮತ್ತು ಅಳಿಸಲಾಗದ ಅಹಂಕಾರವನ್ನು ಗಳಿಸಿದ್ದನು. ಹಿರಣ್ಯಾಕ್ಷನು ಬ್ರಹ್ಮನ ಕುರಿತು ಭಯಂಕರ ತಪಸ್ಸು ಮಾಡಿ ಅಪಾರ ಶಕ್ತಿಯನ್ನು ಪಡೆದನು. ಅವನು ಯಾವುದೇ ಮನುಷ್ಯ, ದೇವತೆ, ರಾಕ್ಷಸ, ಯಕ್ಷ, ಹಾವು ಅಥವಾ ತಾನು ನಿರ್ದಿಷ್ಟವಾಗಿ ಪಟ್ಟಿ ಮಾಡಿದ ಯಾವುದೇ ಪ್ರಾಣಿಯಿಂದ ತನಗೆ ಸಾವು ಬರಬಾರದೆಂದು ವರವನ್ನು ಪಡೆದನು. ಅಹಂಕಾರದ ಉತ್ತುಂಗದಲ್ಲಿದ್ದ ಅವನು ಕಾಡು ಹಂದಿಯಂತಹ ಸಾಮಾನ್ಯ ಪ್ರಾಣಿಯಿಂದ ತನಗೆ ಅಪಾಯವಿಲ್ಲ ಎಂದು ನಿರ್ಲಕ್ಷಿಸಿ ಆ ಪ್ರಾಣಿಯ ಹೆಸರನ್ನು ವರದ ಪಟ್ಟಿಯಲ್ಲಿ ಸೇರಿಸಲು ಮರೆತನು. ಇದೇ ಅವನ ವಿನಾಶಕ್ಕೆ ಕಾರಣವಾಯಿತು. ಅಜೇಯನಾದ ಹಿರಣ್ಯಾಕ್ಷನು ತಾನೇ ಸರ್ವೋತ್ತಮ ಎಂದು ಘೋಷಿಸಿ ಧರ್ಮಕ್ಕೆ ವಿರುದ್ಧವಾಗಿ ನಡೆದು ತ್ರಿಲೋಕಗಳಲ್ಲಿ ದೌರ್ಜನ್ಯವನ್ನು ಮೆರೆದನು. ಅವನಿಗೆ ಸವಾಲು ಹಾಕುವವರು ಯಾರೂ ಇರಲಿಲ್ಲ. ತನ್ನ ದುರಹಂಕಾರವನ್ನು ಪ್ರದರ್ಶಿಸಲು ಹಿರಣ್ಯಾಕ್ಷನು ಮಹಾಶಕ್ತಿಯಿಂದ ಸೃಷ್ಟಿಯ ಆಧಾರವಾದ ಭೂಮಿಯನ್ನೇ ಎತ್ತಿ ಆಳವಾದ ರಾಸತಾಲ ಎಂಬ ಪಾತಾಳ ಲೋಕದಲ್ಲಿ ಬಚ್ಚಿಟ್ಟನು. ಆಧಾರ ಕಳೆದುಕೊಂಡ ಭೂಮಿಯು ನೀರಿನಲ್ಲಿ ಮುಳುಗಿತು. ಇಡೀ ವಿಶ್ವವೇ ಅಂಧಕಾರದಲ್ಲಿ ಮುಳುಗಿ ಪ್ರಳಯದ ಭೀತಿಯನ್ನು ಎದುರಿಸಿತು. ದೇವತೆಗಳು ಮತ್ತು ಋಷಿಮುನಿಗಳು ಆತಂಕದಿಂದ ಬ್ರಹ್ಮದೇವರ ಮೊರೆ ಹೋದರು. ದೇವತೆಗಳ ಮೊರೆಯನ್ನು ಕೇಳಿದ ಬ್ರಹ್ಮದೇವರಿಗೆ ತಕ್ಷಣ ವಿಷ್ಣುವಿನ ಸ್ಮರಣೆಯಾಯಿತು. ಬ್ರಹ್ಮದೇವರು ವಿಷ್ಣುವನ್ನು ಧ್ಯಾನಿಸುತ್ತಿದ್ದಾಗ ಅವರ ನಾಸಿಕದಿಂದ ಆಶ್ಚರ್ಯಕರವಾಗಿ ಒಂದು ಸಣ್ಣ ಕಾಡು ಹಂದಿ ಮರಿ ಹೊರಬಂದಿತ್ತು. ಆ ಮರಿಯು ಕ್ಷಣಾರ್ಧದಲ್ಲಿ ಬೃಹತ್ತಾಗಿ ಬೆಳೆದು ಆಕಾಶವನ್ನು ಆವರಿಸಿತು. ಅದರ ಕೋರೆ ಹಲ್ಲುಗಳು ಕಠಿಣ ಪರ್ವತಗಳಂತೆ, ಮೈ 100 ಯೋಜನೆಗಳಷ್ಟು ವಿಶಾಲವಾಗಿತ್ತು. ಅದು ಹಿರಣ್ಯಾಕ್ಷನ ವರದಲ್ಲಿ ಇರದ ಕಾಡು ಹಂದಿಯ ರೂಪ. ದೇವತೆಗಳು ಇದನ್ನು ಕಂಡು ಇದು ಸಾಕ್ಷಾತ್ ವರಾಹ ಅವತಾರ ಎಂದು ಸ್ತುತಿಸಿದರು. ವಿಶ್ವವನ್ನು ನಡುಗಿಸುವಂತೆ ಗರ್ಜಿಸಿದ ವರಾಹ ದೇವರು ತನ್ನ ಬೃಹತ್ ಶರೀರದಿಂದ ಹಿರಣ್ಯಾಕ್ಷನು ಅಡಗಿದ್ದ ಪಾತಾಳದತ್ತ ಆದಿಸಾಗರಕ್ಕೆ ಧುಮುಕಿದನು. ವಾರಾಹನು ರಾಸತಾಲಾದ ತಳವನ್ನು ತಲುಪಿ ಅಲ್ಲಿ ಅಸಹಾಯಕಳಾಗಿದ್ದ Bhudevi ಯನ್ನು ಕಂಡನು. ಅತ್ಯಂತ ಜಾಗರೂಕತೆಯಿಂದ ಅವನು ತನ್ನ ಬಲಿಷ್ಠವಾದ ಕೋರೆ ಹಲ್ಲುಗಳ ಮೇಲೆ ಭೂಮಿಯನ್ನು ಎತ್ತಿಕೊಂಡನು. ಭೂಮಿಯನ್ನು ಎತ್ತಿಕೊಂಡು ಹೊರಬರುತ್ತಿದ್ದ ವಾರಾಹನನ್ನು ಕಂಡ ಹಿರಣ್ಯಾಕ್ಷನು ಕೋಪದಿಂದ ಸಿಡಿದು, ಹೇ ಮೃಗವೇ, ನೀನು ನನ್ನ ಆಸ್ತಿಯನ್ನು ಕದಿಯಲು ಬಂದಿದ್ದೀಯಾ? ನಾನೇ ಈ ಭೂಮಿಯ ಒಡೆಯ ಎಂದು ಗರ್ಜಿಸಿ ವಾರಾಹನನ್ನು ಯುದ್ಧಕ್ಕೆ ಆಹ್ವಾನಿಸಿದನು. ವಾರಾಹನು ಮೊದಲು ಭೂಮಿಯನ್ನು ಸಾಗರದ ಮೇಲ್ಭಾಗಕ್ಕೆ ತಂದು ಅದನ್ನು ಸುರಕ್ಷಿತವಾಗಿ ಸ್ಥಾಪಿಸಿ ನಂತರ ಯುದ್ಧಕ್ಕೆ ಸಿದ್ಧನಾದನು. ಇಬ್ಬರ ನಡುವೆ ಭೀಕರ ಮತ್ತು ದೀರ್ಘಕಾಲದ ದ್ವಂದ್ವ ಯುದ್ಧ ನಡೆಯಿತು. ಹಿರಣ್ಯಾಕ್ಷನು ತನ್ನ ಮಾಯಾಶಕ್ತಿಗಳನ್ನು ಬಳಸಿ ವಾರಾಹನ ಮೇಲೆ ಆಕ್ರಮಣ ಮಾಡಿದನು. ಯುದ್ಧವು ಮುಗಿಯುವ ಲಕ್ಷಣ ಕಾಣದಿದ್ದಾಗ ದೇವತೆಗಳು ಮತ್ತು ಋಷಿಗಳು ಭಗವಂತನನ್ನು ಶೀಘ್ರವಾಗಿ ರಾಕ್ಷಸನನ್ನು ಸಂಹರಿಸುವಂತೆ ಪ್ರಾರ್ಥಿಸಿದರು. ದೇವತೆಗಳ ಪ್ರಾರ್ಥನೆಗೆ ಓಗೊಟ್ಟ ವಾರಾಹ ದೇವರು ರಾಕ್ಷಸನಿಗೆ ಅವನ ವರಗಳ ಹೊರತಾದ ಸಾವನ್ನು ಕೊಡಲು ನಿರ್ಧರಿಸಿದನು. ಅವನು ತನ್ನ ದೈವಿಕ ಶಕ್ತಿಯಿಂದ ಹಿರಣ್ಯಾಕ್ಷನನ್ನು ಕದಲಿಸಿ ತನ್ನ ಬಲವಾದ ಶರೀರ ಮತ್ತು ದೈವೀ ರೂಪದಿಂದ ರಾಕ್ಷಸನನ್ನು ಎದುರಿಸಿದನು. ಕೊನೆಗೆ ವಾರಾಹನು ತನ್ನ ಕೋರೆಗಳಿಂದ ಹಿರಣ್ಯಾಕ್ಷನ ದೇಹವನ್ನು ಚುಚ್ಚಿ ಸಂಹರಿಸಿದನು.
ಹಿರಣ್ಯಾಕ್ಷನ ವಧೆಯೊಂದಿಗೆ ಜಯನಿಗೆ ಮುಕ್ತಿ ದೊರಕಿತು. ವರಾಹ ದೇವರು ಭೂಮಿಯನ್ನು ಅದರ ಮೂಲ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿ ಸೃಷ್ಟಿಯಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡಿದನು. ಈ ರೀತಿಯಾಗಿ ವಿಷ್ಣುವು ಲೋಕವನ್ನು ರಕ್ಷಿಸಲು ಮೂರನೇ ಅವತಾರವನ್ನು ತಾಳಿದನು. ವರಾಹ ಅವತಾರವು ಜವಾಬ್ದಾರಿ ಮತ್ತು ತ್ಯಾಗದ ಸಂಕೇತವಾಗಿದೆ. ಯಾವುದೇ ಸಣ್ಣ ಅಥವಾ ಅನಿರೀಕ್ಷಿತ ರೂಪದಲ್ಲಿ ಬಂದರೂ ಧರ್ಮವನ್ನು ರಕ್ಷಿಸಲು ಭಗವಂತನು ಸಿದ್ಧನಿರುತ್ತಾನೆ. ಹಿರಣ್ಯಾಕ್ಷನ ಅಹಂಕಾರ ಮತ್ತು ಲೋಕಕ್ಕೆ ಕೇಡು ಬಯಸಿದ ದುರ್ಬುದ್ಧಿಯೇ ಅವನ ಪತನಕ್ಕೆ ಕಾರಣ. ಇಂದು ನಾವು ನಮ್ಮ ಭೂಮಿಯನ್ನು ಮಾಲಿನ್ಯ, ಅತಿಯಾದ ಬಳಕೆ ಮತ್ತು ಅಜ್ಞಾನದಿಂದ ನಾಶ ಮಾಡುತ್ತಿದ್ದೇವೆ. ಇದೇ ಇಂದಿನ ಹಿರಣ್ಯಾಕ್ಷ ರೂಪ. ವರಾಹ ದೇವರು ನಮಗೆ ಕಲಿಸುವ ಪಾಠವೇನೆಂದರೆ, ನಮ್ಮ ಅಹಂಕಾರ ಮತ್ತು ದುರಾಸೆಗಳನ್ನು ತ್ಯಜಿಸಿ ಈ ಭೂಮಿಯನ್ನು ರಕ್ಷಿಸುವುದು ಕೇವಲ ನಮ್ಮ ಆದ್ಯತೆಯಲ್ಲ, ಅದು ನಮ್ಮ ಅಸ್ತಿತ್ವದ ಜವಾಬ್ದಾರಿಯಾಗಿದೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಾವು ವಿಷ್ಣುವಿನ ಮತ್ತೊಂದು ಶಕ್ತಿಶಾಲಿ ಅವತಾರವಾದ ನರಸಿಂಹ ಅವತಾರದ ಕಥೆಯನ್ನು ತಿಳಿಯೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.